ಏನೋ ಈ ನೆಗಡಿ ಶೀನು ನೆಗಡಿ ಬಂದಾಗ ಇವಾಗ ಮನೆ ಮದ್ದುಗಳು ಅಂತ ಬಂದಾಗ ಏನೆಲ್ಲ ನಾವು ಮಾಡ್ಕೋಬೇಕು ಅಂದರೆ ಮೇನ್ ಆಗಿ ನೋಡಿ ಗೋಲ್ಡನ್ ಮಿಲ್ಕ್ ಅಂತ ಹೇಳ್ತೀವಿ. ಗೋಲ್ಡನ್ ಮಿಲ್ಕ್ ಅಂದರೆ ಸಿಂಪಲ್ ಆಗಿ ಮಾಡ್ಕೊಳ್ಳೋದಿಷ್ಟೇ. ಒಂದು ಏನೋ ಅರಿಶಿನ ತಗೊಳ್ಳಿ, ಅಂದರೆ ಕುಟ್ಟಿದ ಅರಿಶಿನ ಆಗಿರಬೇಕು, ಯಾವುದಾದೋ ಪ್ಯಾಕೆಟ್ ಅರಿಶಿನ ಎಲ್ಲ ತಗೋಬೇಕು ತಗೊಳಕ್ಕೆ ಹೋಗಬೇಡಿ. ಕುಟ್ಟಿದ ಅರಿಶಿನ ತಗೊಂಡು ಅದಕ್ಕೆ ಕಲ್ಸಕ್ಕರೆ ಮಿಕ್ಸ್ ಮಾಡಿ ಅದನ್ನು ಪೌಡ್ರ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ, ಮೆಣಸು, ಹಿಪ್ಪಲಿ, ಲವಂಗ ಹಾಕ್ಬಿಟ್ಟು ಅಕ್ ಏನೋ ಆ ಪೌಡ್ರನ್ನ ದಿನ ಒಂದೊಂದು ಚಮಚ ಹಾಲು ಹಾಕ್ಕೊಂಡು ತೊಗೊಳ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಹಿಸ್ಟಮನ್ಸ್ ನಾರ್ಮಲ್ ಆಗುತ್ತೆ. ಎಷ್ಟೇ ಕೆಮ್ಮು ನೆಗಡಿ ಇರಲಿ ಅದು ಕಂಟ್ರೋಲ್ ಬರೋದಕ್ಕೆ ಅನುಕೂಲ ಆಗುತ್ತೆ. ನೀವು ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೊಡ್ಬೋದು. ಅಂದರೆ ಆ ಅದರಲ್ಲಿ ಈ ಈ ಅರಿಶಿಣದಲ್ಲಿ ಹಿಸ್ಟಮಿನ್ಸ್ನ ನಾರ್ಮಲ್ ಮಾಡ್ತಕ್ಕಂಥ ಗುಣ ಇದೆ. ಹಂಗಾಗಿ ನೀವು ಎಷ್ಟೇ ಪ್ರ ಎಷ್ಟೇ ಜಾಸ್ತಿ ಇರಲಿ, ಎಷ್ಟೇ ವರ್ಷಗಳಿಂದ ಇದ್ರೂ ಪದೇ ಪದೇ ಕೆಮ್ಮು ನೆಗಡಿ ಆಗ್ತಾ ಇದೆ ಅಂತಂದರೆ ಹಾರ್ಡ್ಲಿ ಒಂದು ತ್ರೀ ಮಂತ್ಸ್ವರೆಗೂ ರೆಗ್ಯುಲರಾಗಿ ಕೊಡ್ತಾ ಬನ್ನಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಹಂಗಾದ್ರೆ ಇವಾಗ ಡೋಸ್ ತಿಳಿಸ್ಕೊಡ್ಬೇಕಲ್ವ ನಿಮಗೆ, ಎಷ್ಟು ತಗೋಬೇಕು, ಎಲ್ಲರೂ ಒಂದೇ ಪ್ರಮಾಣದಲ್ಲಿ ತಗೋಬೇಕಂದ್ರೆ ಖಂಡಿತವಾಗ್ಲೂ ಇಲ್ಲ. ಒಂದು ವರ್ಷದಿಂದ ಒಳಗಡೆ ಮಕ್ಕಳು ಮಗು ಇತ್ತು ಅಂತ ಹೇಳಿದ್ರೆ ಒಂದು ಹಿಂದ್ಗಡೆ ಚಮಚದಲ್ಲಿ ಒಂದು ಮೂರು ಸರಿ ತೊಗೊಂಡು ಅದನ್ನು ಹಾಲಲ್ಲಿ ಮಿಕ್ಸ್ ಮಾಡ್ಕೊಂಡು ಕೊಡ್ತಾ ಬನ್ನಿ. ಅದೇ ಒಂದು ವರ್ಷದಿಂದ ಐದು ವರ್ಷ, ಒಂದು ಮೂರು ವರ್ಷದವರೆಗೂ ಮಗು ಇತ್ತು ಅಂತ ಹೇಳಿದ್ರೆ ಕಾಲು ಚಮಚದವರೆಗೂ ಕಾಲು ಚಮಚದವರೆಗೂ ಆ ಅರಿಶಿನ ಪೌಡ್ರನ್ನ, ಅಂದರೆ ನಾನು ಏನು ಇವಾಗ ಗೋಲ್ಡನ್ ಮಿಲ್ಕ್ ಪೌಡ್ರ್ ಹೇಳಿದ್ನಲ್ಲ ಅದನ್ನು ಮಾಡಿಕೊಂಡು ಕೊಡಬೇಕು, ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಡೈಲಿ ಟೂ ಟೈಮ್ಸ್ ಅಥವಾ ಫೋರ್ ಟೈಮ್ಸ್ ಕೊಡಬೇಕು. ಯಾವಾಗ ಅಂದರೆ ತುಂಬ ಜಾಸ್ತಿ ಇದ್ದಾಗ ಫೋರ್ ಟೈಮ್ಸ್ ಕೊಡಿ, ಕಮ್ಮಿ ಇದ್ದಾಗ ಟೂ ಟೈಮ್ಸ್ ಕೊಡಿ, ಸಾಕಾಗುತ್ತೆ. ಜೊತೆಗೆ ಐದು ವರ್ಷದಿಂದ ಹತ್ತು ವರ್ಷ ಮಗು, ಅಂದರೆ ಮೂರು ವರ್ಷದಿಂದ ಆರು ವರ್ಷದೊಳಗಿರೋ ಮಗು ಬಂತು ಅಂತ ಹೇಳಿದ್ರೆ ಕಾಲು ಚಮಚದಷ್ಟು ಕೊಡಿ. ಆರು ವರ್ಷದಿಂದ ಹತ್ತು ವರ್ಷ ಬಂದರು ಅರ್ಧ ಅರ್ಧ ಚಮಚ ಕೊಡಿ. ಹತ್ತು ವರ್ಷದಿಂದ ಜಾಸ್ತಿ ಜಾಸ್ತಿ ದೊಡ್ಡ ಮಗು ಇತ್ತು ದೊಡ್ಡವರಿದ್ದರು ಅಂತ ಹೇಳಿದ್ರೆ ಒಂದು ಚಮಚದವರೆಗೂ ಈ ಅರಿಶಿನ ಏನು ಗೋಲ್ಡನ್ ಮಿಲ್ಕ್ ಪೌಡರ್ ಏನಿದೆಯಲ್ಲ ಅದು ಕೊಡ್ತಾ ಬರೋದ್ರಿಂದ ನಿಮ್ಗೆ ಹಿಸ್ಟಮಿನ್ಸ್ ನಾರ್ಮಲ್ ಆಗುತ್ತೆ, ಅದ್ರ ಜೊತೆಗೆ ಇಮ್ಯುನಿಟಿ ಪವರ್ ಬೂಸ್ಟ್ ಆಗುತ್ತೆ, ಶೀನ ನೆಗಡಿ ಕಮ್ಮಿ ಆಗುತ್ತೆ. ಇಷ್ಟು ಮಾಡ್ಕೊಳ್ಳಿ, ನಿಮಗೆ ಎಷ್ಟೇ ವರ್ಷಗಳಿಂದ ಶೀನ ನೆಗಡಿ ಬರ್ ಬಂದಿದೆ ಆದರೂ ಕಂಪ್ಲೀಟಾಗಿ ವಾಸಿ ಆಗುತ್ತೆ, ಗಾಬರಿ ಮಾಡ್ಕೊಳ್ಳೋವಂಥದ್ದು ಅವಶ್ಯಕತೆ ಇಲ್ಲ. ಈ ಶೀನು ನೆಗಡಿ ಇದ್ದಾಗ ಏನೆಲ್ಲ ಆಹಾರ ತಗೋಬೇಕು ಅಂತ ಹೇಳಿದ್ರೆ ನೋಡಿ, ಎಷ್ಟೊಂದು ಸರಿ ನೀವೇನು ಮಾಡ್ಬಿಟ್ಟಿರ್ತೀರ, ಎಲ್ಲ ಜನರಲೈಸ್ ಮಾಡಿಬಿಟ್ಟು ಅದು ಇದು ಇದು ಎಲ್ಲದನ್ನೂ ಬಿಟ್ಬಿಟ್ಟಿರ್ತೀರ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಪಾಪ ಪುಟ್ಟ ಮಗು ಅದು ಬೆಳೀತಾ ಇರುತ್ತೆ, ಆ ಮಗುಗೆ ನೀವು ಹಾಲು ಇಂಪಾರ್ಟೆಂಟು, ಯಾಕಂದರೆ ಬೆಳೆಯೋ ಮಕ್ಕಳುಗಳಿಗೆ ಕ್ಯಾಲ್ಶಿಯಂ ಇಂಪಾರ್ಟೆಂಟು, ಮೂಳೆಗಳ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ. ಆದರೆ ನೀವು ಅದನ್ನೇ ಬಿಟ್ಬಿಡ್ತೀರ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಮಗುಗೆ ಶೀನು ನೆಗಡಿ ಆಗುತ್ತೆ, ಅಥವಾ ಶೀನು ನೆಗಡಿ ಇದ್ದಾಗ ಈ ಹಾಲು ಕುಡಿಬಾರ್ದು ಅಂತ ಹೇಳ್ಬಿಟ್ಟಿರ್ತಾರೆ, ಅಥವಾ ಹಾಲಿನ ಹಾಲಿನ ಪದಾರ್ಥಗಳು ಬಿಟ್ಬಿಡ್ಬೇಕು ಅಂತ. ಎಲ್ಲರಿಗೂ ಆ ಥರ ಇರಲ್ಲ, ಆದರೆ ಕೆಲವೊಂದು ಮಕ್ಳುಗಳಿಗೆ ಆ ಅಲರ್ಜನ್ ಏನಿದೆ, ಹಿಸ್ಟಮನ್ಸ್ ಏನಿದೆ, ಅದುಗಳು ಹಾಲಿನ ಕಣಗಳಿಗೆ ಮಾತ್ರ ರಿಯಾಕ್ಟ್ ಮಾಡಿಬಿಟ್ಟು ಅಲರ್ಜಿ ಕಾಣಿಸ್ಕೊಳ್ತಾ ಇರುತ್ತೆ. ಅಂಥವ್ರು ಮಾತ್ರ ಈ ಹಾಲನ್ನ ಮತ್ತು ಹಾಲಿನ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಇಲ್ಲ ಅಂದರೆ ಶೀನು ನೆಗಡಿ ಇದ್ದವರು ಕೂಡ ಹಾಲು ಕುಡಿಬೋದು, ಆದರೆ ಏನು ಎಷ್ಟೇ ಹಾಲು ಕುಡಿದ್ರೂ ಏನೂ ತೊಂದರೆ ಇಲ್ಲ. ಆದರೆ ನಾನು ಅವಾಗ ನಾನು ಅರಿಶಿನ ಮತ್ತು ಕಲ್ಸಕ್ಕರೆ ಅವಾಗ ಗೋಲ್ಡನ್ ಮಿಲ್ಕ್ ಬಗ್ಗೆ ನಾನು ಹೇಳಿದ್ನಲ್ವ, ಅದನ್ನು ಒಂದು ಚಮಚದಷ್ಟು ಹಾಕ್ಬಿಟ್ಟು ನಾನು ಏನು ಡೋಸ್ ಪ್ರಮಾಣ ಹೇಳಿದ್ದೀನ ಅದನ್ನು ಹಾಲಲ್ಲಿ ಹಾಕಿ ಕುಡಿಸ್ತಾ ಬನ್ನಿ. ಖಂಡಿತವಾಗ್ಲೂ ಈ ಏನೋ ಅಲರ್ಜಿ ಅನ್ನೋದು ಕಂಪ್ಲೀಟಾಗಿ ನಾರ್ಮಲ್ ಆಗೋಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಮಗುವಿನ ಸರ್ವಾಂಗೀಣ ಬೆಳವಣಿಗೆ ಹಾಲು ಕುಡಿಯೋದ್ರಿಂದ ಬರೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಮೂಳೆಗಳು ಗಟ್ಟಿಯಾಗೋದು ಅಥವಾ ಬೆಳವಣಿಗೆಗೆ ಅನುಕೂಲ ಆಗೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಜೊತೆಗೆ ಕೆಲವೊಂದು ಸರಿ ಈ ಐಸ್ ಕ್ರೀಮ್ ತಿನ್ನೋದು, ಐಸ್ ಕ್ರೀಮ್ ಏನು ಬಿಡಿ, ಅದು ಏನೋ ಜಂಕ್ ಫುಡ್ ಅಂತ ಕನ್ಸಿಡರ್ ಮಾಡಿರೋದ್ರಿಂದ ಏನು ತೊಗೊಂಡ್ರು ಒಂದೇ, ತೊಗೊಂಡ್ಲಿಲ್ಲ ಅಂದರೂ ಒಂದೇ, ಅಥವಾ ಹೊರಗಡೆ ಧೂಳಿಗೆ ಆಗ್ತಾ ಇರುತ್ತೆ ಅಂಥವ್ರು ಮಾಸ್ಕಿಂದ ಅವಾಯ್ಡ್ ಮಾಡ್ತಾ ಬನ್ನಿ. ಅಥವಾ ಇವಾಗ ಮೊಸರನ್ನ ತಿನ್ನೋದ್ರಿಂದ ನಿಮಗೇನಾದರೂ ಶೀತ ನೆಗಡಿ ಆಗ್ತಾ ಇದೆ ಅಂತೇಳಿದ್ರೆ ಅಂಥವ್ರು ಮಾತ್ರ ಮೊಸರನ್ನ ತಿನ್ನಬೇಡಿ. ಅಥವಾ ಏನೋ ತಣ್ಣನ ಪದಾರ್ಥಗಳು ಅಥವಾ ಫ್ರಿಜ್ಜಿನ ಪದಾರ್ಥಗಳಿಂದ ಆಗ್ತಾಯಿದೆ ಅಥವಾ ಕರ್ದಿರೋ ಪದಾರ್ಥಗಳಿಂದ ಆಗ್ತಾಯಿದೆ ಅಂದರೆ ಮಾತ್ರ ಅವಾಯ್ಡ್ ಮಾಡಿ, ಯಾವುದೇ ಕಾರಣಕ್ಕೂ ಜನರಲೈಸ್ ಮಾಡಬೇಡಿ. ಇನ್ನೂ ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಕಲ್ಲಂಗಡಿ ಹಣ್ಣು ತಿಂದರೆ ಏನೂ ಆಗ್ತಾ ಇರಲ್ಲ ಕೆಲವೊಂದು ಮಕ್ಳುಗಳಿಗೆ, ಆದರೆ ಕಲ್ಲಂಗಡಿ ಹಣ್ಣೇ ಅವಾಯ್ಡ್ ಮಾಡಿಬಿಡೋದು. ಕೆಲವೊಬ್ರಿಗೆ ಡಸ್ಟ್ ಅಲರ್ಜಿ ಇರುತ್ತೆ, ಹಂಗಂತ ಹೇಳ್ಬಿಟ್ಟು ಊಟದಲ್ಲೂ ಅಲರ್ಜಿ ಇದೆ ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಸ್ಟಾಪ್ ಮಾಡ್ಕೊಂಡು ಬರೋದು, ಇವನ್ನೆಲ್ಲ ಮಾಡಬೇಡಿ. ಅದೆಲ್ಲ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ನಿಮ್ಮ ಬೆಳವಣಿಗೆಗೆ, ನಿಮ್ಮ ಬೇರೆ ರೀತಿ ಬೆಳವಣಿಗೆಗೆ, ದೇಹದ ಬೆಳವಣಿಗೆಗೆ ಖಂಡಿತವಾಗ್ಲೂ ಕುಂಠಿತ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ಲು ಏನೋ ವಿಟಮಿನ್ ಡಿಫಿಷಿಯನ್ಸಿ ಇದೆ, ಎ ಡಿಫಿಷಿಯನ್ಸಿ ಇದೆ ಅಂತೇಳಿದ್ರೆ ಇವಾಗ ಕ್ಯಾರೆಟ್ ತಿನ್ನಲಿಲ್ಲ ಅಂತ ಅಂದ್ಕೊಳ್ಳಿ, ವಿಟಮಿನ್ ಎ ಡಿಫಿಷಿಯನ್ಸಿ ಆಗುತ್ತೆ. ಇವಾಗ ಬೆಳವಣಿಗೆ ಹಾಲು ಕುಡಿಲಿಲ್ಲ ಅಂದರೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಜನರಲೈಸ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ.